ಆ್ಯಂಕರ್ ಕಮ್ ನಟಿ ಸುಷ್ಮಾ ರಾವ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮುದ್ದು ಮುಖ, ಆ ಮುದ್ದು ಮುಖದ ಮೇಲೆ ಒಂದು ಸ್ಮೈಲ್, ಯಾವಾಗಲೂ ಶಾಂತ ಸ್ವಭಾವ, ಪಟಪಟ ಅಂತ ಮಾತಾಡುವಂತಹ ವ್ಯಕ್ತಿತ್ವ. ಸೊ ಗುಪ್ತಗಾಮಿನಿ ಭಾವನಾಯಿಂದ ಹಿಡಿದು ಭಾಗ್ಯಲಕ್ಷ್ಮಿಯ ಭಾಗ್ಯವರೆಗೂ ಸುಷ್ಮಾ ಅವ್ರನ್ನ ಇಷ್ಟಪಡದೇ ಇರೋಂಥ ಜನನೇ ಇಲ್ಲ. ಸೊ ಆಗಿಂದ ಈಗಿನವರೆಗೂ ಕೂಡ ಈ ಮಾತಿನ ಮಲ್ಲಿ ಬಗ್ಗೆ ಅಭಿಮಾನಿಗಳು ತುಂಬಾ ಅಭಿಮಾನವನ್ನು ಇಟ್ಟಿದ್ದಾರೆ. ಸುಷ್ಮಾ ರಾವ್ ಅವರವರು ಸಕಲ ಕಲಾ ವಲ್ಲಭೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹದ್ದು ವಿಚಾರ. ಆಕೆ ಭರತನಾಟ್ಯ ಕೂಡ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಆ್ಯಂಕರಿಂಗ್ ಮಾಡ್ತಾರೆ, ನಟಿ ಕೂಡ ಹೌದು, ಸೀರಿಯಲ್ಗಳಲ್ಲೂ ಕೂಡ ಆ್ಯಕ್ಟನ್ನು ಮಾಡ್ತಾ ಇದ್ದಾರೆ. ಸೊ ಇಂತಹ ಸುಷ್ಮಾ ರಾವ್ ಇದೀಗ ಮತ್ತೆ ಒಂದಷ್ಟು ವಿಚಾರಗಳಿಂದಾಗಿ ವೈರಲ್ ಆಗ್ತಾ ಇದ್ದಾರೆ. ಯಾಕೆಪ್ಪ ಅಂತಂದರೆ ಸುಷ್ಮಾ ರಾವ್ರವರ ಪತಿ ಮತ್ತು ಮಗನನ್ನು ಇದೀಗ ಮೊದಲ ಬಾರಿಗೆ ಟಿವಿಯಲ್ಲಿ ಪರಿಚಯಿಸಲಾಗಿದೆ. ಹಾಗಾದರೆ ಸುಷ್ಮಾ ರಾವ್ ಅವರು ಮದುವೆ ಆಗಿರಲಿಲ್ವಾ? ಯಾಕೆ ಸುಷ್ಮಾ ರಾವ್ ಅವರು ಮೊದಲ ಬಾರಿಗೆ ತಮ್ಮ ಒಂದು ಪತಿ ಮತ್ತು ಮಗನನ್ನು ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಯೂರಿಯಾಸಿಟಿ ಬರೋದು ಸಹಜ. ಹೌದು, ಯಾಕೆ ಬರ್ತಾ ಇದೆ ಕ್ಯೂರಿಯಾಸಿಟಿ ಅಂತಂದರೆ ಸುಷ್ಮಾ ರಾವ್ ಅವರು ಡಿವೋರ್ಸ್ ಆಗಿದ್ದರು. ಡಿವೋರ್ಸ್ ಆದ ನಂತರ ಅವರ ಒಂದು ವೈಯಕ್ತಿಕ ಜೀವನದ ಬಗ್ಗೆ ಎಲ್ಲೂ ಕೂಡ ಸುಷ್ಮಾ ರಾವ್ ಇದುವರೆಗೂ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಮಾತು ಕೂಡ ಆಡಿರಲಿಲ್ಲ. ಸುಷ್ಮಾ ರಾವ್ ಈ ಹಿಂದೆ ಪ್ರೀತಮ್ ಗುಬ್ಬಿಯವ್ರನ್ನ ಮದುವೆ ಆಗಿದ್ರು. ಪ್ರೀತಮ್ ಗುಬ್ಬಿಯವರು ಎಲ್ಲರಿಗೂ ಗೊತ್ತಿರುವಂಥದ್ದೇನೆ, ಕನ್ನಡ ಚಿತ್ರರಂಗದ ಪ್ರಮುಖ ನಿರ್ದೇಶಕ ಹಾಗೂ ಗುಬ್ಬಿ ವೀರಣ್ಣ ಅವರ ಮೊಮ್ಮಗ ಈ ಪ್ರೀತಮ್ ಗುಬ್ಬಿ ಅವರು. ಸೊ ಪ್ರೀತಮ್ ಗುಬ್ಬಿ ಮತ್ತು ಸುಷ್ಮಾ ರಾವ್ ಅವರು ಇಬ್ಬರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಅದಾದ ನಂತರ ಇಬ್ಬರಲ್ಲೂ ಸ್ವಲ್ಪ ಮನಸ್ತಾಪಗಳು ಉಂಟಾಗಿ ಡಿವೋರ್ಸನ್ನು ತಗೊಂಡಿದ್ರು. ಇಷ್ಟು ವಿಚಾರ ಎಲ್ಲರಿಗೂ ಕೂಡ ಗೊತ್ತಿತ್ತು. ಸುಷ್ಮಾ ಅವರು ಮತ್ತು ಪ್ರೀತಮ್ ಅವರು ಡಿವೋರ್ಸನ್ನು ತಗೊಂಡಿದ್ದಾರೆ, ಅದಾದ ನಂತರ ಇಬ್ಬರು ಬೇರೆ ಬೇರೆಯಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತ. 10 ವರ್ಷಗಳ ಬಳಿಕ ಸುಷ್ಮಾ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಆಗ್ತಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮೂಲಕ ಅವರು ಮತ್ತೆ ತಮ್ಮ ಕೆರಿಯರ್ನ ಶುರು ಮಾಡ್ತಾರೆ. ಸೊ ಅಲ್ಲಿಂದ ಮತ್ತೆ ಅವರ ಬಣ್ಣದ ಬದುಕು ಶುರು ಆಗುತ್ತೆ. ಇದ್ರ ನಡುವೆ ಏನೇ ಆಗಿದ್ರು ಕೂಡ ಅದು ಯಾರಿಗೂ ಕೂಡ ತಿಳಿದಿರಲಿಲ್ಲ. ಭಾಗ್ಯಲಕ್ಷ್ಮಿಯ ಈ ಭಾಗ್ಯ ಎಲ್ಲರಿಗೂ ಕೂಡ ಫೇವ್ರೆಟ್. ಎಷ್ಟೆಲ್ಲ ಕಷ್ಟಪಟ್ಟು ಜೀವನವನ್ನು ನಡೆಸ್ತಾ ಇರ್ತಾಳೆ, ಮಕ್ಕಳ ಜೊತೆಗೆ ಗಂಡ ಇಲ್ಲದಾಗೆ ಎಷ್ಟೆಲ್ಲ ಆಕೆ ಕಷ್ಟಪಟ್ಟು ಮಕ್ಕಳ ಜೊತೆಗೆ ಜೀವನವನ್ನು ಮಾಡ್ತಾಳೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ ಸೀರಿಯಲ್ನಲ್ಲಿ. ಸೊ ಈ ಒಂದು ಸುಷ್ಮಾ ರಾವ್ ಈ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ 25 ವರ್ಷಗಳಾಗಿದೆ. ಈ ಖುಷಿಯಲ್ಲಿ ಇವರ ಮಗ ಮತ್ತು ಪತಿಯ ಪರಿಚಯವನ್ನು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಮಾಡಲಾಗಿದೆ. ಎಸ್, ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ ಕಾರ್ಯಕ್ರಮದಲ್ಲಿ ಸುಷ್ಮಾ ಅವರು 25 ವರ್ಷಗಳ ಒಂದು ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು 25 ವರ್ಷಗಳು ಆಗಿರುವಂತಹ ಕಾರಣ ಆಕೆಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸುಷ್ಮಾಗೆ ಸರ್ಪ್ರೈಸ್ ಆಗಿ ಅವರ ಪತಿ ಮತ್ತು ಮಗನನ್ನ ಸ್ಟೇಜ್ ಮೇಲೆ ಸೃಜನ್ ಲೋಕೇಶ್ ಅವರು ಕರೆಸಿದ್ರು. ಸ್ಟೇಜ್ ಮೇಲೆ ಎಲ್ಲರಿಗೂ ತಮ್ಮ ಪತಿ ಮತ್ತು ಮಗನನ್ನ ಪರಿಚಯ ಮಾಡಿಕೊಂಡ್ರು. ಇವರ ನನ್ನ ಹಸ್ಬೆಂಡ್, ಇವರ ನನ್ನ ಮಗ ಅಂತ ಹೇಳಿ. ಸೊ ಸೃಜನ್ ಲೋಕೇಶ್ ಅವರು ಅವರ ಮಗನ ಜೊತೆ ಕೂಡ ಮಾತಾಡ್ಸಿದ್ರು. ಇಷ್ಟು ದೊಡ್ಡ ಮಗ ಇದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ.
ಯಾವಾಗ ಮದುವೆ ಆದರು ಸುಷ್ಮಾ ಅವರು, ಯಾವಾಗ ಮಗು ಆಯಿತು? ಬಹುಶಃ ಮಗುಗೆ ಒಂದು 7ರಿಂದ 8 ವರ್ಷ ಇರ್ಬೋದು ಅಂತ ಅನ್ಸುತ್ತೆ. ಸೊ ಸುಷ್ಮಾ ಅವರು ಯಾಕೆ ಈ ವಿಚಾರವನ್ನು ಮುಚ್ಚಿಟ್ಟಿದ್ರು, ಯಾಕೆ ಎಲ್ಲೂ ಕೂಡ ರಿವೀಲ್ ಮಾಡಿರಲಿಲ್ಲ ಅನ್ನೋದೇ ಯಾರಿಗೂ ಕೂಡ ಗೊತ್ತಾಗದಿರೋಂತಹ ವಿಚಾರ. ಯಾಕೆ ಅಂದರೆ ಸುಷ್ಮಾ ಅವರು ಒಂದಷ್ಟು ಫ್ಯಾನ್ಸ್ ಬೇಸ್ನ ಹೊಂದಿರೋದು. ಆಕೆ ಡ್ಯಾನ್ಸಲ್ಲಿರ್ಬೋದು, ಆ್ಯಕ್ಟಿಂಗಲ್ಲಿ, ಆ್ಯಂಕರಿಂಗಲ್ಲಿ, ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಆಕೆಗೆ ಒಂದಷ್ಟು ಜನ ಪರಿಚಯಸ್ಥರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಫ್ಯಾನ್ಸ್ ಇದ್ದಾರೆ. ಬಟ್ ಈಕೆ ಡಿವೋರ್ಸ್ನ ತಗೊಂಡ್ರು ಅಂತ ಗೊತ್ತಾದ ನಂತರ ತುಂಬ ಜನ ಮರಗಿರೋದೇ ಉಂಟು. ಹೀಗಾಗಬಾರ್ದಾಗಿತ್ತು ಸುಷ್ಮಾ ಲೈಫಲ್ಲಿ. ಯಾಕಂದರೆ ಆಕೆ ಒಬ್ಬಳು ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿ ಪ್ರೀತಿಸಿ ಮದುವೆ ಆಗಿ ಆ ಒಂದು ಲೈಫಲ್ಲಿ ಎಡವಿದ್ದಾರೆ ಅಂತಂದ್ರಾಗ ಎಂಥವ್ರಿಗೂ ಕೂಡ ನೋವಾಗುತ್ತೆ. ಸೊ ಹೀಗಾಗಬಾರ್ದಾಗಿತ್ತು ಅಂತ ಮರಗ್ದವರೇ ಜಾಸ್ತಿ. ಆದರೆ ಎರಡನೇ ಮದುವೆ ಬಗ್ಗೆ ಇದುವರೆಗೂ ಕೂಡ ಸುಷ್ಮಾ ಅವರು ಎಲ್ಲೂ ಕೂಡ ರಿವೀಲ್ ಮಾಡ್ಕೊಂಡಿಲ್ಲ. ಅವರ ಒಂದು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಾಗಿರ್ಬೋದು ಅಥವಾ ತಮ್ಮ ಯಾವುದಾದ್ರೂ ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಈ ಹಿಂದೆ ಅವರು ಇವಾಗ ಕಲರ್ಸ್ ಕನ್ನಡಕ್ಕೆ ಎಂಟ್ರಿ ಕೊಟ್ಟು ಬಹುಶಃ 3ರಿಂದ 4 ವರ್ಷ ಆಗಿರ್ಬೋದು ಭಾಗ್ಯಲಕ್ಷ್ಮಿ ಸೀರಿಯಲ್ನ ಮುಖಾಂತರ. ಆದರೆ ಸೀರಿಯಲ್ನಲ್ಲಿ ಅನುಬಂಧ ಅವಾರ್ಡ್ಸ್ ಬರುತ್ತಲ್ಲ, ಸೊ ಆಗಲೂ ಕೂಡ ಎಲ್ಲೂ ಕೂಡ ರಿವೀಲ್ ಮಾಡೇ ಇರಲಿಲ್ಲ. ಈಗ ಅವರ ಒಂದು ಕೆರಿಯರಿಗೆ 25 ವರ್ಷ ತುಂಬಿರುವಂತಹ ಕಾರಣ ಅವ್ರಿಗೆ ಒಂದು ಸರ್ಪ್ರೈಸನ್ನು ಕೊಡುವಂತಹ ರೀತಿಯಲ್ಲಿ ಅವರ ಪತಿ ಮತ್ತು ಮಗನನ್ನು ಸ್ಟೇಜ್ ಮೇಲೆ ಕರೆಸಿ ಮಾತಾಡಿಸಲಾಗಿದೆ. ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದಂತಹ ಸುಷ್ಮಾ ಈ ಒಂದು 25 ವರ್ಷದ ಜರ್ನಿಯನ್ನು ನೆನೆಸ್ಕೊಂಡು ನಾನು ನನ್ನ ಕುಟುಂಬದಿಂದಲೇ ಇಲ್ಲಿರೋದು ಅಂತ ಹೇಳಿ ಭಾವುಕರ ಕೂಡ ಆಗಿದ್ದಾರೆ. ಇನ್ನು ತುಂಬ ಜನ ಅಂದ್ಕೊಂಡಿದ್ರು ಸುಷ್ಮಾ ಅವರು ಪ್ರೀತಮ್ ಗುಬ್ಬಿಯವ್ರನ್ನ ಬಿಟ್ಟ ನಂತರ ಅವರು ಒಂಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಿಂದನೂ ಕೂಡ ಒಂದು ಕಾಂಟ್ರವರ್ಸಿಗಳಿಗೆ ಸಿಲುಕ್ತಾ ಇಲ್ಲ, ಒಂದು ಅವರ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಆಗಲಿ ಹೇಳಿಕೆಗಳಾಗಲಿ ಎಲ್ಲೂ ಕೂಡ ಕೊಟ್ಟಿರಲಿಲ್ಲ. ಸೆಲೆಬ್ರಿಟಿಗಳು ತಮ್ಮದೊಂದು ಜೀವನದ ಬಗ್ಗೆ ಎಲ್ಲೂ ಹೇಳಬೇಕು, ಎಲ್ಲದನ್ನೂ ಸಾರ್ವಜನಿಕವಾಗಿ ಮುಂದಿಡಬೇಕು ಅನ್ನೋಂಥದ್ದು ಏನೂ ಇಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಒಂದಷ್ಟು ಫ್ಯಾನ್ಸ್ಗಳು ಕೇಳ್ತಾ ಇರೋದು ಇದೊಂದೇ ಕ್ವಶನ್, ಯಾಕೆ ಮುಚ್ಚಿಟ್ಟಿದ್ರಿ ಇಷ್ಟು ದಿನ, ನೀವು ಈ ಒಂದು ಎರಡನೇ ಮದುವೆ ಆಗಿದ್ದೀರಾ, ನಿಮಗೆ ಒಂದು ಮಗು ಇದೆ ಅಂತ ಗೊತ್ತಾಗಿದ್ದಿದ್ರೆ ನಮಗೂ ಕೂಡ ಖುಷಿ ಆಗ್ತಾ ಇತ್ತು. ಹೋಗಲಿ ಬಿಡಿ, ಈಗಲೂ ನಮಗೆ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದರೆ ಜೀವನದಲ್ಲಿ ತುಂಬ ನೊಂದಿದ್ದೀರಾ ನೀವು. ಈಗ ನಿಮ್ಮ ಪತಿ ಮತ್ತು ಮಗನನ್ನು ನೋಡಿ ತುಂಬಾ ಖುಷಿ ಆಯಿತು, ನೀವು ಒಂಟಿಯಾಗಿಲ್ಲ, ಜಂಟಿಯಾಗಿದ್ದೀರಾ, ನಿಮಗೂ ನಿಮ್ಮದೇ ಆದಂತಹ ಒಂದು ಸಂಸಾರ ಅನ್ನೋದಿದೆ, ಕುಟುಂಬ ಅನ್ನೋದಿದೆ, ಚೆನ್ನಾಗಿರಿ ಅಂತ ಹೇಳಿ ಫ್ಯಾನ್ಸ್ ಹಾರೈಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಕಾಲದಲ್ಲಿ ತುಂಬಾ ನೋವನ್ನು ಅನುಭವಿಸಿದಂತಹ ಸುಷ್ಮಾ ರಾವ್ ಇವತ್ತು ತುಂಬಾ ಖುಷಿಯಾಗಿದ್ದಾರೆ. ತಮ್ಮದೇ ಆದಂತಹ ಒಂದು ಕುಟುಂಬವನ್ನು ಹೊಂದ್ಕೊಂಡು ತಮ್ಮದೇ ಆದಂತಹ ಒಂದು ಕಲಾ ಸಾಮ್ರಾಜ್ಯದಲ್ಲಿ ಹೆಸರನ್ನು ಮಾಡ್ತಾ ಇದ್ದಾರೆ. ಸೊ ಇವರೇ ಈ ಖುಷಿ ಹೀಗೆ ಇರಲಿ ಅಂತ ಹಾರೈಸೋಣ.